ಹುಮ್ನಾಬಾದ್ ತಾಲೂಕಿನ ಶಿವಪುರ ಬಡಾವಣೆಯಲ್ಲಿ ಗಣೇಶ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಮುಕ್ತಾಯ ಹಾಗೂ ಗಣೇಶ ಪ್ರತಿಷ್ಠಾನ ದಿನದಂದು ವಿಶೇಷವಾದಂಥ ಪೂಜೆ, ಅನ್ನದಾಸೋಹ ಕಾರ್ಯಕ್ರಮ ಸುಮಾರು 13 ವರ್ಷಗಳಿಂದ ಮಾಡಿಕೊಂಡು ಬರುತ್ತಿದ್ದೇವೆ. ಶ್ರಾವಣ ಮಾಸದಲ್ಲಿ ಒಂದು ತಿಂಗಳವರೆಗೂ ಭಜನೆ ನಡೆದಿದ್ದು, ಇಂದಿನ ದಿನ ಸಾವಿರಾರು ಸಂಖ್ಯೆಯ ಭಕ್ತರು ದರ್ಶನವನ್ನು ಪಡೆದರು. ಹಾಗೂ ವಿಶೇಷವಾಗಿ ಈ ಗಣೇಶ ಮಂದಿರದ ಜೀರ್ಣೋದ್ಧಾರವನ್ನು ಮಾಜಿ ಸಚಿವ ರಾಜಶೇಖರ್ ಬಿ ಪಾಟೀಲರು ಮಾಡಿದ್ದಾರೆ. ಅಲ್ಲದೆ ಕಳೆದ ವರ್ಷದಲ್ಲಿ ಗುದ್ದಲಿ ಪೂಜೆ ಮಾಡಿರುವ ಗುಡಿಯು ಪೂರ್ಣವಾಗಿ 20 ದಿನಗಳಲ್ಲಿ ಮುಗಿಯುತ್ತೆ ಎಂದು ಕಮಿಟಿಯವರು ತಿಳಿಸಿದರು. ಅಲ್ಲದೆ ಇಲ್ಲಿ ಯಾವುದೇ ಜಾತಿ ಮತ ಭೇದ ಭಾವವಿಲ್ಲದೆ ಎಲ್ಲರೂ ಸೇರಿಕೊಂಡು ಸಡಗರದಿಂದ ಆಚರಣೆ ಮಾಡುತ್ತೇವೆ. ಈ ಸಂದರ್ಭದಲ್ಲಿ ದೇವಸ್ಥಾನ ಕಮಿಟಿ ಅಧ್ಯಕ್ಷರಾದ ರಮೇಶ್ ರೆಡ್ಡಿ, ಉಪಾಧ್ಯಕ್ಷರಾದ ರಾಮ್ ರೆಡ್ಡಿ, ಕಾರ್ಯದರ್ಶಿಯಾದ ವಿನಾಯಕ್ ಧುಮಾಳೆ, ಖಜಾಂಚಿಯಾದ ಮೋಹನ್ ರೆಡ್ಡಿ, ಸದಸ್ಯರಾದ ಖೇಮ್ ರೆಡ್ಡಿ ಮುಡ್ಬಿ, ನಾಮದೇವ್, ಭಾಗೇಶ್ ರೆಡ್ಡಿ ಮುಡ್ಬಿ, ಝರಣಪ್ಪ ಮಾಡೇಕರ್, ಜಯಕಾಂತ್ ರೆಡ್ಡಿ, ಶಿವರಾಮ್ ಜಾಧವ್ ಸೇರಿದಂತೆ ಅನೇಕ ಮುಖಂಡರು, ಭಕ್ತರು ಉಪಸ್ಥಿತರಿದ್ದರು. ಹವಾ ನ್ಯೂಸ್ ಕನ್ನಡ, ಇದು ಪ್ರಜೆಗಳ ಪ್ರಭುತ್ವಕ್ಕಾಗಿ.
ಮಪ್ಪ ಗಣಪತಿ ಮಪ್ಪ. ಸಮಸ್ತ ನಾಡಿನ ಜನತೆಗೆ ಶಿವಪುರ್ ಬಡಾವಣೆಯ ಹಾಗೂ ಶಿವಪುರ್ ಗಣೇಶ್ ದೇವಸ್ಥಾನ ವತಿಯಿಂದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ಕಳೆದ 20 ವರ್ಷಗಳಿಂದ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿದ್ದು, ಸತತವಾಗಿ 13 ವರ್ಷಗಳಿಂದ ಪ್ರಸಾದದ ವ್ಯವಸ್ಥೆ ಹಾಗೂ ಇಲ್ಲಿ ಬಂದಂತ ಭಕ್ತರಿಗೆ ಎಲ್ಲ ಸೌಲಭ್ಯಗಳನ್ನು ಹಾಗೂ ಪ್ರಸಾದ ರೀತಿಯಾಗಿ ನೀಡುತ್ತಾ ಬರಲಾಗುತ್ತಿದೆ. ದೇವಸ್ಥಾನದ ಜೀರ್ಣೋದ್ಧಾರವನ್ನು ಮಾಜಿ ಸಚಿವರಾದಂಥ ರಾಜಶೇಖರ್ ಪಾಟೀಲ್ ರವರು ಸಾಕಷ್ಟು ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಸಹಕಾರ ನೀಡಿದ್ದಾರೆ. ಅಲ್ಲದೆ ಈ ಕಳೆದ ಹೋದ ವರ್ಷ ಈ ಹಿಂದಿನ ಗುದ್ದಲಿ ಪೂಜೆಯನ್ನು ಮಾಡಲಾಗಿತ್ತು. ಈ ವರ್ಷ ಎರಡು ಕೊಠಡಿಗಳಷ್ಟು ಕಾಮಗಾರಿಯನ್ನು ಪೂರ್ಣಗೊಂಡಿದೆ. ಇನ್ನು ಸ್ವಲ್ಪ ಕಾಮಗಾರಿ ಇದೆ. ಇನ್ನೂ ಒಂದು 10-15 ದಿವಸ ಅಥವಾ ಒಂದು ತಿಂಗಳಲ್ಲಿ ಕಾಮಗಾರಿ ಪೂರ್ಣಗೊಳ್ಳಲಿದೆ ಎಂದು ಹೇಳುತ್ತಾ, ಎಲ್ಲ ನಾಡಿನ ಜನತೆಗೆ ಒಳ್ಳೆಯದಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಶ್ರಾವಣ ಮಾಸದಿಂದ ದಿನಾಲು ಭಜನೆ ಕೀರ್ತನೆ ಮಾಡಲಾಯಿತು. ನಿನ್ನೆ ಭಜನೆ ಸಮಾಪ್ತಿಗೊಳ್ಳಲಾಯಿತು. ಇಂದು ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಇವತ್ತು ಬೆಳಗ್ಗೆಯಿಂದ ಪ್ರಸಾದ ವ್ಯವಸ್ಥೆ, ಭಜನೆ ಕೀರ್ತನೆ ಹಾಗೂ ಬಂದಂತ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಹಾಗೂ ಎಲ್ಲರಿಗೆ ಇಲ್ಲಂತ ಪುರಸಭೆ ವತಿಯಿಂದ ಎಲ್ಲ ಇಲ್ಲಿ ಸ್ವಚ್ಛತೆ ಮಾಡಿದಂತ ಕಾರ್ಮಿಕರಿಗೆಲ್ಲ ವ್ಯವಸ್ಥೆ ಮಾಡಿ ಇದು ಮಾಡಲಾಗಿದೆ.
ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಶಿವಪುರ್ ಗಣೇಶದ ವತಿಯಿಂದ ಹಾಗೂ ಹುಮನಾಬಾದ್ ಸದ್ಭಕ್ತರಿಗೆ ನಮ್ಮ ಗಣೇಶ ವತಿಯಿಂದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ನಮ್ಮ ಗಣೇಶ ಮಂದಿರದಲ್ಲಿ ಹೋಮ, ಹವನ ಇತ್ಯಾದಿ ಕಾರ್ಯಕ್ರಮಗಳನ್ನು ನಡೆಯುತ್ತವೆ. ಮಾಣಿಕ್ ನಗರದಿಂದ ಸಂಸ್ಥಾನದಿಂದ ಸದ್ಭಕ್ತರು ಬಂದು ಹಾಗೂ ಮಹಾರಾಜರು ಬಂದು, ಮುಂಬೈ, ಹೈದರಾಬಾದ್ ಇಲ್ಲಿಂದ ಸದ್ಭಕ್ತರು ಬಂದು ಇಲ್ಲಿಗೆ ಹೋಮ ಹವನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಾರೆ. ಇಂತಹ ಸದ್ಭಕ್ತ ಕಾರ್ಯಕ್ರಮವನ್ನು ಇಲ್ಲಿ ಹುಮ್ನಾಬಾದ್ ಶಿವಪುರ ಬಡಾವಣೆಯಲ್ಲಿ ನಡೆಯುತ್ತದೆ. ಹಾಗೂ ಈ ಬಡಾವಣೆಯಲ್ಲಿ ಎಲ್ಲಾ ಜನತೆಗೆ ಒಳ್ಳೆಯದಾಗಲೆಂದು ನಮ್ಮ ಎಲ್ಲ ಆಶೆಯನ್ನು ಪೂರೈಸಬೇಕೆಂದು ನಮ್ಮ ಸದ್ಭಕ್ತರಲ್ಲಿ ವಿನಂತಿ. ಎಲ್ಲಾ ಜಾತಿ ಭಕ್ತ ಮತವನ್ನು ಒಂದೇ ಎಂದು ಸದ್ಭಕ್ತರು ಎಲ್ಲರೂ ಬಂದು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸುತ್ತಾರೆ.